ನಾನು ನಿಮ್ಮ ರೈತನ ಮಗ. Welcome back to my YouTube channel guys. ಏನಪ್ಪ ಇವತ್ತು ಲಾಗು ಅಂದರೆ ಮತ್ತೊಂದು ವಿಡಿಯೋ ಫಾರಂ ಬಗ್ಗೆನೇ. ಸ್ವಂತ ಸಾಕಿದ್ರೆ ಎಷ್ಟು ಖರ್ಚಾಯ್ತದೆ ಅಂತ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ಖರ್ಚು ಬಿಡ್ಬೋದು, ಎಷ್ಟು ಲಾಭ ನೋಡ್ಬೋದು ಸ್ವಂತ ಸಾಕಿದ್ರೆ ಅಂತ. ಸುಮಾರು ಎಷ್ಟು ಲಕ್ಷ ಖರ್ಚಾಗುತ್ತೆ ಅಂದರೆ ಸುಮಾರು ಲಕ್ಷ ಖರ್ಚಾಗುತ್ತೆ. ಅಮ್ಮಮ್ಮ ಅಂದ್ರೂ ಒಂದು 30 ಲಕ್ಷ ಖರ್ಚಾಗುತ್ತೆ. 30 ಲಕ್ಷ ಖರ್ಚಾಗುತ್ತೆ. ಏನು 30 ಲಕ್ಷ ಖರ್ಚಾಗೋ ಏನು ಡಬ್ಬಲ್ ಎತ್ಬಿಡ್ಬೋದು ಅಂತ ಹಂಗೇನಿಲ್ಲ. ಅಂದರೆ ಈಗ ನಾನು ಹೋದ ವಿಡಿಯೋದಲ್ಲಿ ಹೇಳಿದೆ, ರಿಸಲ್ಟ್ ಹೋಯ್ತು ಅನ್ನೋ ಒಂದು 80,000 ಗಂಟೆ ಸಿಗ್ಬೋದು, 10,000 ಕೋಳಿ ಸಾಕೋರಿಗೆ ಅಂತಂತಂದಿದ್ದೆ. ಅಂದರೆ ಎಲ್ಲ ಕರೆಂಟ್ ಬಿಲ್ಲು ಎಲ್ಲ ಖರ್ಚು ಗಿರ್ಚು ಎಲ್ಲ ಸೇರಿಸಿ ನಾನು ಹೇಳಿದ್ದು, ಖರ್ಚೆಲ್ಲ ಕಳೆದು 80,000 ಗಂಟೆ ಸಿಗ್ಬೋದು ಅಂತ. ಹಂಗೆ ಹೇಳೋ ಮಟ್ಟಿಗೆ ನಾನು ಅಷ್ಟು ಸಿಗಲ್ಲ, ಅಂದರೆ 3 ಬ್ಯಾಚು ಸೇರಿಸಿ ಸಿಗ್ಬೋದು, 3-4 ಬ್ಯಾಚ್ ಸೇರಿಸಿ ಒಂದೇ ಸರ್ತಿ ಸಿಗ್ಬೋದು ಅಂತ ನಾನು ಹೇಳಿದ್ದೆ. ಈಗ ಬನ್ನಿ, ಆಮೇಲೆ ಯಾವ ಟೈಮಲ್ಲಿ ಹಾಕಿದ್ರೆ ರಿಸಲ್ಟ್ ಸಿಗುತ್ತೆ, ಅಂದರೆ ರೈಟ್ ಸಿಗುತ್ತೆ ನಮಗೆ, ಕೋಳಿ ರೈಟು ಯಾವ ಟೈಮಲ್ಲಿ ಹಾಕಿದ್ರೆ ಹೆಂಗೆ ಬರುತ್ತೆ, ರೈಟ್ ಸಿಗುತ್ತೆ. ಬೇರೆ ಟೈಮೆಲ್ಲ ಈಗ ದೀಪಾವಳಿ ಟೈಮಲ್ಲಿ ಹಾಕಿದ್ರೆ ಯಾರು ತಿನ್ನಲ್ಲ ಅಕಸ್ಮಾತು. ದೀಪಾವಳಿ ಟೈಮಲ್ಲಿ ಯಾರು ಎಲ್ಲ 25 ದಿನ 21 ದಿನ ನಾನ್ ವೆಜ್ ತಿನ್ನಲ್ಲ ಜಾಸ್ತಿ ಜನ ಅಂತಂತಾರೆ. ಆಮೇಲೆ ಇನ್ನೊಂದು ಯಾವ್ದಾದ್ರು ಟೈಮಲ್ಲಿ ಹಬ್ಬದ ಟೈಮಲ್ಲೆಲ್ಲ ತಿನ್ನಲ್ಲ, ಈ ಗೌರಿ ಹಬ್ಬದ ಟೈಮಲ್ಲಿ ಜಾಸ್ತಿ ತಿನ್ನಲ್ಲ. ಆ ಟೈಮಲ್ಲೆಲ್ಲ ಏನಾಗುತ್ತೆ, ರೈಟು ಡೌನ್ ಆಗಿಬಿಡುತ್ತೆ. ಅದೆಲ್ಲ ಹೇಳ್ಕೊಡ್ತೀನಿ ಯಾವ ಟೈಮಲ್ಲಿ ಹಾಕಿದ್ರೆ. ನನ್ನ ಪ್ರಕಾರ ಜಾಸ್ತಿ ಎಲ್ಲಿರೋದು ಅದು ಬಿಟ್ಟರೆ ಈ ಯುಗಾದಿ ಹಬ್ಬಕ್ಕೆ, ಮತ್ತು ಈ ಪಕ್ಷಗಳ ಹಬ್ಬಕ್ಕೆ, ಆಮೇಲೆ ಹಬ್ಬಗಳು ಇರುತ್ತಲ್ಲ ಆ ಟೈಮಲ್ಲಿ ಮಾತ್ರ ಆಗೋದು. ಇಂಥ ಹಬ್ಬ ಈ ಪಕ್ಷ ಹಬ್ಬದಲ್ಲಿ ಯಾವುದೇ ಹಬ್ಬದಲ್ಲಿ ಇರದೇವರು ಪಕ್ಷ ಹಬ್ಬದಲ್ಲಿ ಮೇಯ್ನು, ಪಕ್ಷ ಹಬ್ಬದಲ್ಲಂತೂ ಹೆವಿ ರೈಟ್ ಇರುತ್ತೆ. ಎಲ್ಲ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ಒಂದೊಂದಾಗಿ ಹೇಳ್ಕೊ ಹೋಗೋಣ. ಐಸ್ ನೋಡ್ಬೋದು, ಸುಮಾರು ಅಲ್ಲಿ ಗಂಟೆ ತೀಸ್ಬಿಟ್ಟಿದ್ವಿ 8 ಗಂಟೆನೂ. 20 ದಿನ ಆಗೈತೆ. ಕಮೆಂಟ್ ಮಾಡಿ ಫಾರ್ಮರ್ಸ್ ಯಾರು ನೋಡ್ತಾ ಇದ್ರೆ ಎಷ್ಟು ಅವರೇಜ್ ಬರ್ಬೋದು ಅಂತ ನೋಡ್ಬೋದು. ಎಲ್ಲ ಕೆಲಸ ಎಲ್ಲ ಮುಗಿದಿದೆ ಯಾವಾಗಲೇ. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಲೇಟ್ ಮಾಡೋದು ಬೇಡ, ನಿಮಗೂ ಕಾಯಿಸೋದು ಬೇಡ. ಒಂದೊಂದಾಗಿ ಒಂದೊಂದಾಗಿ ಹೇಳ್ತೀನಿ ಎಷ್ಟು ಖರ್ಚು ಬೀಳುತ್ತೆ, ಪೀಡಿಯಿಂದ ಹಿಡ್ದು ಇಡ್ಲಿಂದ ಹಿಡ್ದು ಎಲ್ಲದ್ರಿಂದನೂ ಹೇಳ್ತೀನಿ ನಾನು ಪ್ರತಿಯೊಂದು. ಆಮೇಲೆ ಫಸ್ಟಾಗಿ ಹೇಳ್ಬಿಡ್ತೀನಿ, ನಾವು 30 ಲಕ್ಷ ಬಂಡವಾಳ ಹಾಕ್ತಾಯಿದೀವಿ ಅಂದರೆ ಒಂದು ಕ್ಲೀನಾಗಿ ನೋಡ್ಕೊಂಡು, ಈಗ 30 ಲಕ್ಷ ಹಾಕ್ಬಿಟ್ಟಿದ್ದೀವಿ, ಎಲ್ಲರೂ ಹೋಗಿ ತಿರ್ಕಾ ಬರ್ತೀನಿ ಅಂತಲ್ಲ, ಆರಾಮಾಗಿ ತಿರ್ಗಾಡ್ಕೊ ಬರ್ತೀನಿ. 30 ಲಕ್ಷ ಹಾಕಿದ್ಮೇಲೆ ಅದ್ರ ಮೇಲೆ ಸುಮಾರು ಈಗ 40 ದಿನ ಇರುತ್ತೆ. 40 ದಿನನೂ ನೀವು ಇಲ್ಲೇ ಇದ್ದು ಯಾರು ಓನ್ ಬಂಡವಾಳ ಹಾಕ್ತೋ ನಿಂತ್ಕೊಂಡು ನೋಡಿ ಮಾಡಿದ್ರೆ ಮಾತ್ರ ಅದು 40 ಲಕ್ಷ 30 ಲಕ್ಷ ಬಂಡವಾಳ ಹಾಕ್ತಾಯಿದ್ದೀನಿ ಅಂದರೆ ಆವಾಗ ಎತ್ತಕ್ಕಾಗೋದು. 30 ಲಕ್ಷ ಬಂಡವಾಳ ಹಾಕ್ತಿದ್ದೀನಿ ಅಂದರೆ 7-8 ಲಕ್ಷ ಎತ್ತಬೇಕು ಅನ್ನೋ ಲಾಭನ, 7-8 ಲಕ್ಷ 6-7 ಲಕ್ಷ ಎತ್ತಬೇಕು ಬಂಡವಾಳ ಅಂತ ನಾವು ಅಂದರೆ, ನೀವು ಎಷ್ಟು ದಿನ ಕೋಳಿ ಇರುತ್ತೋ ಅಷ್ಟು ದಿನಗಂಟನೂ ನಿಂತ್ಕೊಂಡು ನೀವು ಮಾಡಿದ್ರೆ ಮಾತ್ರ. ಇಲ್ಲ ಅಯ್ಯೋ ನಾನು ಅಲ್ಲೋಗಿ ತಿರ್ಕಾ ಬರ್ತೀನಿ ಅಚ್ಚುಕಟ್ಟಾಗೆ, ಒಬ್ಬರು ಹಾಕಿದ್ದೀನಿ ಬರ್ತದೆ ಅದ್ರ ಪಡಗೋದು ಹಂಗಂತಲ್ಲ. ರೈತರ ಕೆಲಸನೇ ಇಷ್ಟು. ಒಂದು ಹಾಕಿದ್ದೀವಿ ಅಂದರೆ ಒಂದು ಬೆಳೆ, ಈಗ ನಾವು ಜೋಳ ಹಾಕಿದೋ ಮೊನ್ನೆ, ಹಾಕ್ಬಿಟ್ಟು ಅದೇ ಬೆಳ್ಕೊಬಿಡ್ತದೆ ಅಂದ್ಬಿಟ್ಟಿಲ್ಲ. ಅದು ಗೊಬ್ಬರ ಉಪ್ಪು ಎಲ್ಲ ಹಾಕಿದ್ರೆ ಅದೇ ತಾನೇ ಇರ್ತದೆ. ಕೋಳಿನೂ ಅಷ್ಟೇ, ಈಗ ಲೂಸ್ ಮೋಷನ್ ಆಯ್ತೈತೆ, ಯಾವ ಮೆಡಿಸನ್ ಕೊಡಬೇಕು, ಏನು ಮಾಡಬೇಕು ಅವಕ್ಕೆಲ್ಲ ಅಂತ ತಿಳ್ಕೊಂಡು ಈಗ ಸ್ವಂತ ಸಾಕ್ತಿದ್ದೀನಿ ಅಂದರೆ ಗೊತ್ತಾಗಲ್ಲ ನಮಗೆ. ಆಗ ಏನು ಮಾಡ್ಬೇಕು, ನಾನು ಅದಕ್ಕೆ ಫಸ್ಟು ಆ ಓದ್ಲಾಗಲ್ಲೂ ಹೇಳಿದೆ ನಾನು ಹಂಗೆ. ಫಸ್ಟು ನೀವು ಸ್ವಂತ ಸಾಕ್ತಿರೋರು, ಫಸ್ಟು ಫಾರಮ್ ಮಾಡ್ತಿರೋ, ಬಿಸ್ನೆಸ್ ಮಾಡ್ತಿರೋರು ಫಸ್ಟು ಕಂಪ್ನೀಲಿ ಹಾಕಿಸ್ಕೋಬೇಕು. ಕಂಪ್ನೀಲಿ ಹಾಕಿಸ್ಕೊಂಡ್ರೆ ನಮ್ಗೆ ತಿಳುವಳಿಕೆ ಬರುತ್ತೆ. ತಿಳುವಳಿಕೆ ಯಾವ ಥರ ಅಂದರೆ, ಫಸ್ಟು ಸಾಕ್ತೀವಿ, ಒಂದು 2-3 ಬ್ಯಾಚ್ ಸಾಕ್ತೀವಿ. ಆಗ ಏನಂತಂತಾರೆ ಸೂಪರ್ವೈಸರ್ಗಳೆಲ್ಲ ಹೇಳ್ತಾರೆ, ಹಿಂಗೆ ಹಿಂಗೆ ಮಾಡೋದು ಹಿಂಗೆ ಆಗುತ್ತೆ, ಇಷ್ಟು ಖರ್ಚಾಗುತ್ತೆ ಅಂದರೆ ಅವೆಲ್ಲ ತಿಳಿಸ್ಕೊಡ್ತಾರೆ ನಮಗೆ. ಯಾವ ಟೈಮಲ್ಲಿ ಯಾವ ಮೆಡಿಸನ್ ಹಾಕಬೇಕು, ಹೆಂಗೆ ಬೆಳೆಸ್ಬೇಕು ಕೋಳಿನ ಎಲ್ಲ ಹೇಳ್ಕೊಡ್ತಾರೆ ಒಂದೊಂದಾಗಿ ಒಂದೊಂದಾಗೆ. ಆಗ ಕಲ್ತ್ಕೋತೀವಿ ನಾವು. ಅದಕ್ಕೆ ಯಾವತ್ತೂ 30 ಲಕ್ಷ ಬಂಡವಾಳ ಹಾಕಿದ್ದೀನಿ ಅಂದರೆ ನಾವು ನಿಂತ್ಕೊಂಡು ಮಾಡಿದ್ರೆ ಮಾತ್ರ ಉಳ್ಸೋಕ್ಕಾಗೋದು. ಈಗೇನೋ ನಾವು ಲೇಬರ್ ಕರ್ಸ್ಕೊಂಡು ಆಗಿಲ್ಲ, ನಾವು ಸ್ವಂತ ನಾವೇ ಸಾಕ್ತಿದ್ದೋ, ನಾವೇ ಮಾಡ್ತಿದ್ದೋ. ಈಗ ಸ್ವಲ್ಪ ಅಂದರೆ ನಾವು ರ್ಯಾಕಿಂಗ್ ಎಲ್ಲ ನಾವೇ ಮಾಡೋದು, ಲೇಬರ್ ಯಾವತ್ತೂ ಕರ್ಕೊಳ್ಳಲ್ಲ. ಲೇಬರ್ ಏನು ಮಾಡ್ತಾನೆ ಗೊತ್ತಾ, ರ್ಯಾಕಿಂಗ ಸುಮ್ಮನೆ ಮೇಲ್ಗಡೆ ಆಡ್ಕೊಂಡು ಹೋಗ್ತಾರೆ. ರ್ಯಾಕಿಂಗ್ ಯಾವತ್ತು ಮೇಯ್ನ್ ಇಂಪಾರ್ಟೆಂಟ್, ರ್ಯಾಕಿಂಗ್ ನಂಬರ್ 1 ಮೇಯ್ನ್ ಇಂಪಾರ್ಟೆಂಟ್ ರ್ಯಾಕಿಂಗಲ್ಲಿರಬೇಕು. ಯಾಕಂದರೆ ರ್ಯಾಕಿಂಗ್ಗೆ ಕೋಳಿ, ಯಾಕಂದರೆ ಕೋಳಿ ಗಟ್ಟಿ ಆಗ್ಬಿಡ್ದು. ಏನಂದರೆ ಈಗ ಅದು ಲೂಸ್ ಮೋಷನ್ ಮಾಡ್ಕೊಂಡೈತಾ, ಅದು ಏನು ಆಗ್ಬೇಕು, ಟರ್ನಿಂಗ್ ಆಗ್ಬೇಕದು. ಕೆಳಗಡೆ ಇರೋದು ಮ್ಯಾಗಡೆ ಬರಬೇಕು, ಮ್ಯಾಗಡೆ ಇರೋದು ಕೆಳಗಡೆ ಹೋಗ್ಬೇಕು. ಒಂದು ಡೈಲಿ ಆಗ್ಬೇಕು ಅದು ರೊಟೀನು. ಯಾಕಂದರೆ ಹಂಗೆ ರ್ಯಾಕಿಂಗ್ ಮಾಡಿದಾಗ ನಾನು ಓದ್ಲಾಗ ಅಂದರೆ ಅದು ಓದ್ಲಾಗಲ್ಲಿ ತೋರಿಸಿಲ್ಲ, ಹತ್ರ ಓದ್ಲಾಗಲ್ಲ ಅಪ್ಲೋಡ್ ಮಾಡಿದ್ದೀನಿ ನಾನು, ರ್ಯಾಕಿಂಗ್ ಹಿಂಗೆ ಮಾಡ್ತೀವಿ ನಾವು, ಹಿಂಗೆ ಮಾಡಿ ಇದು ಮಾಡ್ತೀವಿ ಅಂತ. ಯಾಕಂದರೆ ಒಂದು ದಿನ ಗ್ಯಾಪ್ ಬಿಟ್ಟರಷ್ಟು ಕೋಳಿಗಳಿಗೆ ಹೆಚ್ಚಳ ತೂಕ. ಯಾಕಂದರೆ ಕಾವು ಹತ್ಕೊತ್ತು ಅಂದರೆ ಹಂಗೆ ತೂಕ ಇಳೀತಾ ಇರುತ್ತೆ. ಯಾವತ್ತು ಮೇಯ್ನ್ ಇಂಪಾರ್ಟೆಂಟೇ ರ್ಯಾಕಿಂಗು. ಅದಕ್ಕೋಸ್ಕರ ರ್ಯಾಕಿಂಗು ಮಾಡಿದಷ್ಟು ಯಾವತ್ತು ಲೇಬರ್ ಮೇಲೆ ನಂಬ್ಕೊ ಹೋಗ್ಬಿಡಿ. ಲೇಬರು ಬೇಕಾಬಿಟ್ಟಿ ಮಾಡ್ಕೊಂಡು ಎದ್ದು ಬಿಡ್ತಾರೆ. ಏನವ್ರಿಗೆ ಮಾಡಬೇಕಷ್ಟೇ, ಮೇಯ್ನು ಮಾಡಬೇಕು, ಬೇಕಾಬಿಟ್ಟಿ ಮಾಡ್ಕೊಂಡು ಎದ್ಬಿಡ್ತಾರೆ. ಅದಕ್ಕೆ ನಿಂತ್ಕೊಂಡು ನಾವು ಮಾಡ್ಕೊಂಡು ಹೋದರೆ ಮಾತ್ರ. ಆ ಲೇಬರ್ ಬಿಟ್ಕೊಂಡು ಮಾಡಿಸ್ತೀನಿ ಅಂದ್ರೆ ನಿಂತ್ಕೊಂಡು ಮಾಡಿಸಿ, ಅದನ್ನೇ ನಿಂತ್ಕೊಂಡು ಮಾಡಿಸಿ, ಅದು ಬಿಟ್ಟು ನಾನು ತಿರ್ಕಾ ಬರ್ತೀನಿ ಅಂತ ಹೋದರೆ ಆಗಲ್ಲ. ಬನ್ನಿ ಮೈನ್ ಪಾಯಿಂಟ್ ಬರೋಣ. ಮತ್ತು ಈ ಲಾಗಲ್ಲೂ ಹೇಳ್ತಾ ಇದ್ದೀನಿ ನಾನು, ಆ ಶೆಡ್ಗೆ ಎಷ್ಟು ಖರ್ಚಾಗುತ್ತೆ ಅಂತ ಲಾಗು ಅಪ್ಲೋಡ್ ಮಾಡಿದ್ದೀನಿ, ಎಷ್ಟು ಖರ್ಚು ಬೀಳುತ್ತೆ ಶೆಡ್ ಕಟ್ಟೋಕ್ಕೆ ಅಂತ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಈ ಡಿಂಕರ್ಗಳಿಗೆಲ್ಲ ಇನ್ನೊಂದು ಲಾಗಲ್ಲ ಹೇಳ್ತೀನಿ ನಾನು, ಈಗ ಲೇಟ್ ಮಾಡೋದು ಬೇಡ, ಬಂದ್ಬಿಡೋಣ. 10,000 ಕೋಳಿಗೆ, 10,000 ಕೋಳಿಗೆ ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. 10,000 ಕೋಳಿಗೆ, 10,000 ಕೋಳಿಗೆ ಮರಿ ರೇಟು ನೀವು ಡಿಪೆಂಡು, ನೀವು ಮರಿ ಅಂದರೆ ಒಂದು 45 ಗ್ರಾಮ್ ಇರುತ್ತೆ, ಒಂದು 50 ಗ್ರಾಮ್ ಇರುತ್ತೆ, ಒಂದು 60 ಗ್ರಾಮ್ ಬರುತ್ತೆ. ಸೈಜ್ ಮೇಲೆ ಡಿಪೆಂಡು. ನಾವು ಚೆನ್ನಾಗಿರೋದು ಸಾಕ್ತಂತೀವಿ ಮರಿನ ಅಂದರೆ ಗ್ರೋತಿಂಗು ಹಂಗೆ ಬರುತ್ತೆ. ಚೆನ್ನಾಗಿರುತ್ತೆ ಅಂದರೆ ಒಳ್ಳೆ ಹುಂಜನೂ ಇರುತ್ತೆ, ಆಟನೂ ಇರುತ್ತೆ, ಹೆಣ್ಣು ಮರಿನೂ ಇರುತ್ತೆ, ಗಂಡು ಮರಿನೂ ಇರುತ್ತೆ. ಅದ್ರ ಮೇಲೆ ಡಿಪೆಂಡು ಆಗುತ್ತೆ. ಒಬ್ಬರು ಗಂಡು ಮರಿನೇ ಕೊಡ್ತಾರೆ, ಒಬ್ಬರು ಹೆಣ್ಣು ಮರಿನೇ ಕೊಡ್ತಾರೆ, ಒಬ್ಬರು 50-50% ಕೊಡ್ತಾರೆ. ಅಂದರೆ ಡಿಪೆಂಡು ನೀವು ಹೆಂಗೆ ಇಟ್ಕೋತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅರೌಂಡು 40 ರೂಪಾಯಿನೂ ಇರುತ್ತೆ ಒಂದು ಮರಿಗೆ. ಒಂದು ಮರಿಗೆ 35 ರೂಪಾಯಿ, 36 ರೂಪಾಯಿ ಇರುತ್ತೆ. ಒಂದು ಮರಿಗೆ 45 ರೂಪಾಯಿನೂ ಇರುತ್ತೆ. ಅಂದರೆ ನಿಮ್ಮ ಹೆಂಗೆ ತೊಗೋತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನೊಂದು ಅರೌಂಡ್ 36 ರೂಪಾಯಿ ಹಾಕೋತೀನಿ. 3,60,000 ರೂಪಾಯಿ ಆಗುತ್ತೆ ಮರಿಗೆ. 3,60,000 ರೂಪಾಯಿ ಆಗುತ್ತೆ ಮರಿಗೆ. ಇಷ್ಟು ಖರ್ಚು ಬೀಳುತ್ತೆ, ಆಯಿತಾ? ಆಮೇಲೆ ಪೀಡು ನಾನು ಸ್ಟಾರ್ಟಿಂಗಿಂದ ಹಿಡ್ದು ಎಂಡ್ ಗಂಟ ಮೂರು ಥರ ಪೀಡ್ ಬರುತ್ತೆ. ಮೂರು ಥರ ಅಂದರೆ ಸಣ್ಣದು, ದಪ್ಪದು, ಅಂದರೆ ಮೂರು ಥರ ಪೀಡ್ ಬರುತ್ತೆ. ಆ ಪೀಡಿನ ಬಗ್ಗೆ ಒಂದ್ಸತಿ ಹೇಳ್ತೀನಿ. ಅಂದರೆ ಕಂಪ್ನಿ ಪೀಡಿನ ಬಗ್ಗೆ ಹೇಳೋಕ್ಕಾಗಲ್ಲ. ನೀವು ಹೆಂಗೆ ತೊಗೋತಿರೋ ಪೀಡು, ಹೆಂಗೆ ಹಾಕ್ತಿರೋ ಅದ್ರ ಮೇಲೆ ಡಿಪೆಂಡು. ಪೀಡು ಸಣ್ಣದು ದಪ್ಪದೆಲ್ಲ ಬರುತ್ತೆ, ನೀವು ಹಾಕೋ ಮೇಲೆ ಡಿಪೆಂಡು. ಲಾಸ್ಟ್ ಗಂಟ 40 ಗಂಟೆ ಸಾಕ್ತೀನಿ ಅಂದರೆ ಸುಮಾರು ಒಂದು 800 ಮೂಟೆ ಮೇಯ್ಬೋದು. ಇಂಟು 42 ರೂಪಾಯಿ, ಅಂದರೆ 800 ಮೂಟೆ ಅಂದರೆ 50 kgಗೆ ಹಾಕೊಳ್ಳಿ. 50 kg, ಒಂದು 50 kg bag ಹೇಳ್ತಾರೆ ನಾನು. 40,000 kg feed ಮೇಯುತ್ತೆ. ಅದು 42 ರೂಪಾಯಿ. 42 ರೂಪಾಯಿ kgಗೆ ಪೀಡು 42 ರೂಪಾಯಿ ಬೀಳುತ್ತೆ. ಅಂದರೆ ಅರೌಂಡು 42 ರೂಪಾಯಿ ಅಂದರೆ ಕ್ವಾಲಿಟಿ ಪೀಡ್ ತೊಗೋತೀನಿ ಅಂದ್ರೆ 50 ಗಂಟೆ ಬೀಳುತ್ತೆ, 45 ರೂಪಾಯಿ ಗಂಟೆ ಬೀಳುತ್ತೆ. ಡಿಪೆಂಡ್ ನೀವು ಹೆಂಗೆ ತೊಗೋತೀರ. ನಾನು ಅರೌಂಡ್ 42 ರೂಪಾಯಿ ಹಾಕ್ಕೊಂಡಿದ್ದೀನಿ. 16,80,000 ರೂಪಾಯಿ ಅಂದರೆ ಪೀಡ್ಗಾಗುತ್ತೆ. 16,80,000 ರೂಪಾಯಿ ಪೀಡ್ಗಾಗುತ್ತೆ. ಮತ್ತು ಜಳ್ಳಿಗೆ 10,000 ಕೋಳಿ ಸಾಕಬೇಕು ಅಂದರೆ ಜಳ್ಳಿಗೆ ಅಮ್ಮಮ್ಮ ಅಂದರೆ ಒಂದು 25,000 ಜಳ್ಳು ಬೇಕೇ ಬೇಕು. 25,000ಕ್ಕೆ ಜಳ್ಳು ಬೇಕೇ ಬೇಕು. ಪ್ಲಸ್ 3,60,000 ರೂಪಾಯಿ ಮರಿದಾಯ್ತಾ. ಆಮೇಲೆ ಕರೆಂಟ್ ಬಿಲ್ಲು ಒಂದು 8,000 ರೂಪಾಯಿ, ಅರೌಂಡು 8,000 ರೂಪಾಯಿ ಬರ್ಬೋದು ಲಾಸ್ಟ್ ಗಂಟ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ, ಯಾಕಂದರೆ 200 ಕರೆಂಟು ಬಲ್ಪ್ ಹಾಕ್ತೀರಿ, 200 ವೋಲ್ಟೇಜ್ ಬಲ್ಪ್ ಹಾಕ್ತೀವಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಬರುತ್ತೆ. ಹೋಯ್ತಾ ಹೋಯ್ತಾ ಹಿಂಗೆ ವೈಟ್ ಬಲ್ಪ್ ಹಾಕ್ತೀವಿ, ಮನೇಲೆಲ್ಲ ಬಳಸ್ತೀವಲ್ಲ ಆ ಥರ ವೈಟ್ ಬಲ್ಪ್ ಹಾಕ್ತೀವಿ, ಏನಾಗಲ್ಲ. ಅರೌಂಡ್ ಒಂದು 8,000 ರೂಪಾಯಿ, ಅರೌಂಡ್ 8,000 ರೂಪಾಯಿ ಕರೆಂಟ್ ಬಿಲ್ ಅಂದ್ಕೊಂಡಿದ್ದೀನಿ. ಆಮೇಲೆ ಇಜ್ಲುದು ಒಂದು 5,000 ರೂಪಾಯಿಂದ 6,000 ರೂಪಾಯಿ ಬೇಕಾಗುತ್ತೆ, ಒಂದು 5,000 ರೂಪಾಯಿ ಹಾಕೋಣ ಇಜ್ಲು, ಆಯಿತಾ. ಆಮೇಲೆ ಬಿಟ್ಟರೆ ಮೆಡಿಸನ್ ಬರುತ್ತೆ. ಮೆಡಿಸನ್ನು ಡಿಪೆಂಡು, ನಿಮ್ಮ ಅದೃಷ್ಟ ಇದ್ದರೆ ಚೆನ್ನಾಗಾಯಿತು ಕೋಳಿ, ಚೆನ್ನಾಗೇನು ಕಾಯಿಲೆ ಗೀಲೆ ಅಂಟ್ಕೊಂಡಿಲ್ಲ ಅಂತಂದರೆ, ಕಾಯಿಲೆ ಹೆಂಗೆ ಅಂಟ್ಕೊಬಿಡುತ್ತೆ? ಆ ಕಾಯಿಲೆ ಸುಮಾರಾಗೆ ಕಾಯಿಲೆ ಅಂಟ್ಕೊಳ್ಳಲ್ಲ. 100% ಒಂದು 99% ಕಾಯಿಲೆ ಅಂಟ್ಕೊಳ್ಳಲ್ಲ. ಯಾಕಂದ್ರೆ ನೀವು ಕ್ಲೀನಾಗಿ ಮಾಡ್ತಾಯಿದ್ದೀನಿ ಅಂತಂದರೆ, ಸ್ಟಾರ್ಟಿಂಗ್ಗೆ ಮರಿ ಬಿಡ್ಸ್ಕೊತಾ ಇದೀವಿ ಅಂತಂದರೆ, ಕ್ಲೀನಾಗೆಲ್ಲ ಟಾರ್ಪಲೆಲ್ಲ ತೊಳೆದು ಕ್ಲೀನಾಗಿ ಮಾಡಿ, ನಾವು ಅದೇ ಥರ ಮಾಡೋದು, ಕ್ಲೀನಾಗೆಲ್ಲ ಮಾಡಿದ್ರೆ 99% ಯಾವುದೇ ಕಾರಣಕ್ಕೂ ಕಾಯಿಲೆ ಅಂಟ್ಕೊಳ್ಳಲ್ಲ. ಅರೌಂಡ್ ಒಂದು ಮೆಡಿಸನ್ ಚಾರ್ಜ್ಗೆ ಒಂದು 30,000 40,000, ಅರೌಂಡ್ 40,000ನೇ ಹಾಕೋಣ, ಹೇಳೋಕ್ಕಾಗಲ್ಲ, ಇದಕ್ಕಿದ್ದಂಗೆ ಜಾಸ್ತಿ ಆಗಿಬಿಡುತ್ತೆ, ಹೇಳೋಕ್ಕಾಗಲ್ಲ. ವ್ಯಾಕ್ಸಿನ್ನು ಸ್ವಲ್ಪ ಜಾಸ್ತಿ ಬೀಳುತ್ತೆ. ವ್ಯಾಕ್ಸಿನ್ಗೆ ಒಂದೊಂದು ವ್ಯಾಕ್ಸಿನ್ಗಳೇ 2-2 ಸಾವಿರ ರೂಪಾಯಿ ಇರುತ್ತೆ. ಆ ಥರ ವ್ಯಾಕ್ಸಿನ್ಗೆ ಜಾಸ್ತಿ ಬೀಳುತ್ತೆ. ಗೊತ್ತಿಲ್ಲ ನಂಗೆ ಅಷ್ಟು ವ್ಯಾಕ್ಸಿನ್ದು ಬಗ್ಗೆ ಎಷ್ಟು ಅಮೌಂಟ್ ಬೀಳುತ್ತೆ ಅಂತ. ಅರೌಂಡ್ ಇರ್ಬೋದು, ನನಗೆ ಗೊತ್ತಿಲ್ಲ ಅಷ್ಟು ತಿಳುವಳಿಕೆ. ಒಂದು 40,000 ರೂಪಾಯಿ ವ್ಯಾಕ್ಸಿನ್ಗೆ, ಅಂದರೆ ಮೆಡಿಸನ್ಗೆ ಬೀಳ್ಬೋದು 40,000 ರೂಪಾಯಿ ಅಂತ ನಾನು ಹೇಳಿದ್ದೀನಿ. ಆಯಿತು, ಇಷ್ಟೇ. ಅಮ್ಮಮ್ಮ ಲೇಬರ್ದೆಲ್ಲ ನಾನು ಲೆಕ್ಕ ಹಾಕಲ್ಲ. ಲೇಬರ್ ನಿಮ್ಮ ಡಿಪಾರ್ಟ್ಮೆಂಟ್ ಎಷ್ಟು ಲೇಬರ್ಗೆ ಹಾಕ್ತೀರಾ ಅಂತ. ಇಷ್ಟು ಖರ್ಚು ಬೀಳುತ್ತೆ ಒಟ್ಟು 21,18,000. ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು. ನೀವು ಹೆಂಗೆ ನೋಡ್ಕೋತೀರೋ, ಹೆಂಗೆ ಮಾಡ್ತೀರೋ. ಮೆಡಿಸನ್ಗೆ ಜಾಸ್ತಿ ತಗೋತು, ಇದ್ಲಿಗೂ ಜಾಸ್ತಿ ತಗೋತು, ಕರೆಂಟ್ ಬಿಲ್ಗೂ ಜಾಸ್ತಿ ತಗೋತು. ನಿಮ್ಮ ಡಿಪಾರ್ಟ್ಮೆಂಟ್ ಹೆಂಗೆ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಹೋಗುತ್ತೆ. ಒಂದು 27 ಲಕ್ಷ ಹಾಕೋಣ, ಒಂದು 27 ಲಕ್ಷ ಅರೌಂಡ್ 27 ಲಕ್ಷ ಅಂತ ಅಂದೆ. ಈಗ 10,000 ಕೋಳಿ, 10,000 ಕೋಳಿಲಿ ಮಾರ್ಟಾಲಿಟಿ ಒಂದು ಅಷ್ಟು ಹೋಗ್ಬೋದು. ನಾನು 10,000 ಕೋಳಿಗೆ ಹಾಕ್ಕೊಂಡಿದ್ದೀನಿ. 10,000 ಕೋಳಿಗೆ 2.5, 2 kg, 2.5 kg ತೊಗೋತೀವಿ ನಾವು ವೆಯ್ಟ್ ಅಂತಂದರೆ 25,000 kg ಆಗುತ್ತೆ. 25,000 kg ಆಗುತ್ತೆ. 25,000 kg ಆಗಿದ್ದೀನಿ ಅಂದರೆ ಇವತ್ತಿನ ರೈಟು ಎಷ್ಟಿರ್ಬೋದು ಅಂತಂದರೆ, ನಾನು ಅರೌಂಡು ಇವತ್ತಿನ ರೈಟು ಒಂದು 130 ಐತೆ ಅಂತ ಅಂದ್ಕೊಳ್ಳೋಣ. 130 ಐತೆ ಪೇಪರ್ ರೈಟು, 130 ಕೊಡಲ್ಲ, 130 ಕೊಡಲ್ಲ. ಒಂದು 25 ರೂಪಾಯಿ ಕಟಿಂಗ್ ಚಾರ್ಜ್ ಕೊಡಬೇಕು. 25 ರೂಪಾಯಿ ಅಂದರೆ ಇನ್ನೆಷ್ಟು ಉಳೀತು? 105 ರೂಪಾಯಿ ಉಳ್ಕೋತು. 25 ರೂಪಾಯಿ, 28 ರೂಪಾಯಿ ಹಂಗೆಲ್ಲ ಕೊಡಲೇಬೇಕು. ಹಂಗೆ ಕೊಟ್ಟಿಲ್ಲ ಅಂದರೆ ನಿಮ್ಮ ಸೀಸನ್ ಮೇಲೆ ಅಂತಕ್ಕೆ ಅಂದಿದ್ದು, ಯುಗಾದಿ ಹಬ್ಬ, ಈ ಥರ ಪಕ್ಷ ಹಬ್ಬಗಳು ಆ ಟೈಮಲ್ಲಿ ಹಾಕಿದಾಗ ನಮಗೆ ಲಾಭ ಬರುತ್ತೆ, ಪಕ್ಕ ಪಕ್ಕ ಲಾಭ ಬರುತ್ತೆ. 100% ನಾನು ಪಕ್ಕ ಹೇಳ್ತೀನಿ, 100% ಅಂಥ ಟೈಮಲ್ಲಿ ಲಾಭ ಪಕ್ಕ ಬರುತ್ತೆ. 105 ರೂಪಾಯಿ ನಂಗೆ ಹಾಕ್ತಾಯಿದ್ದೀನಿ ನಾನು. 25,000 kg ತೂಕ ಬಂದೈತೆ ಕೋಳಿದು. 105 ರೂಪಾಯಿ ನನಗೆ ನಾವು ಕೊಟ್ಟಿದ್ದೀವಿ. 26,25,000 ರೂಪಾಯಿ, 26,25,000 ರೂಪಾಯಿ ನಮಗೆ ದುಡ್ಡು ಸಿಕ್ಕೈತೆ. ಹಂಗೆ ಲೆಕ್ಕದಲ್ಲಿ 22 ಲಕ್ಷ ರೂಪಾಯಿ ಮೈನಸ್ ಮಾಡೋಣ. 21 ಲಕ್ಷ ಹತ್ತತ್ರ ಅರೌಂಡ್ ಬಂದಿದೆ. 21,18,000 ಏನೋ ಬಂದಿತ್ತು.
21,18,000 ಬಂದಿತ್ತು, ನಾವು ಮೈನಸ್ ಮಾಡ್ತಾಯಿದ್ದೀನಿ. 5,07,000 ರೂಪಾಯಿ ಲೆಕ್ಕ ಹಾಕ್ಕೊಳ್ಳಿ. 5,07,000 ರೂಪಾಯಿ ಇಷ್ಟು ಬಂದೈತೆ. 5,07,000 ಅದು ಪ್ರಾಫಿಟ್ ಬಂದರೆ ನಾನು ಅರೌಂಡು 95 ರೂಪಾಯಿ, 95 ರೂಪಾಯಿ, 105 ರೂಪಾಯಿ, ಸಾರಿ 105 ರೂಪಾಯಿ ಒಳ್ಳೆ ರೇಟ್ ಸಿಕ್ತಾಗ, ಇಂಥ ಹಬ್ಬದ ಟೈಮ್ಗಳಾಗ್ದಾಗ ಒಳ್ಳೆ ರೇಟ್ ಸಿಕ್ತಾಗ ನಮಗೆ ಸಿಗುತ್ತೆ ಅಂತ ನಾನು 95 ರೂಪಾಯಿ ಇದ್ಬಿಡ್ತು ಅಂದ್ಕೊಳ್ಳಿ. 95 ರೂಪಾಯಿ ಲಾಸ್ ಹೆಂಗಾಗೋದು ಅಂದರೆ, ಈಗ ಬೇರೆ ಟೈಮಲ್ಲಿ ಹಾಕ್ಕೊಡ್ತೀವಿ, ಹಬ್ಬಗಳೇನಿಲ್ಲ, ಸೀಸನ್ಗಳೇನೂ ಇಲ್ಲ, ಬೇರೆ ಟೈಮ್ ಹಾಕ್ಬಿಡ್ತೀರ ಅಂತ ಅಂದ್ಕೊಳ್ಳಿ. ಲಾಸ್ ಹೆಂಗಾಯಿತು ಅಂದರೆ ಬೇರೆ ಟೈಮ್ ಹಾಕ್ಬಿಡ್ತೀವಿ, ಸೀಸನ್ಗಳೇನೂ ಇಲ್ಲ, ಅದಕ್ಕೋಸ್ಕರ ಲಾಸ್ ಆಗುತ್ತೆ. ಹೆಂಗಂದರೆ ಈಗ ಒಂದು 90 ರೂಪಾಯಿ, ಅರೌಂಡು 100 ರೂಪಾಯಿ, 90 ರೂಪಾಯಿ, 95 ರೂಪಾಯಿ ಇತ್ತು ಅಂದ್ಕೊಳ್ಳಿ ಪೇಪರ್ ರೇಟು. ಪೇಪರ್ ರೇಟ್ 95 ರೂಪಾಯಿ ಅಂತಂದರೆ 25 ರೂಪಾಯಿ ಕಟಿಂಗ್ ಚಾರ್ಜ್ ಬಿಟ್ಕೊಳ್ಬೇಕು. 80 ರೂಪಾಯಿ ನನಗೆ ನಾವು ಕೋಳಿ ಕೊಟ್ಟಿದ್ದೀವಿ ಅಂತ ಅಂದ್ಕೊಳ್ಳಿ. ಬರೀ 20 ಲಕ್ಷ ಆಗೈತೆ. 20 ಲಕ್ಷ ನಿಮ್ಮ ಕೈಯಿಂದನೇ ಅದಾದ್ರೆ 1.5 ಲಕ್ಷ ಖರ್ಚೋಗೈತೆ. ಲೇಬರ್ದು ಅದು ಇದೆಲ್ಲ ಸೇರಿಸ್ಕೊಂಡೆ 1.5 ಲಕ್ಷ, 2 ಲಕ್ಷ ಹತ್ರ ಖರ್ಚೇ ಹೊಂಟೋಗುತ್ತೆ. ಇದೇ ಲಾಸ್ ಆಗೋದು ಮೇಯ್ನು. ಇನ್ನು ಸ್ವಂತ ಸಾಕಿದಾಗ ಇದೇ ಲಾಸ್ ಆಗೋದು. ಅದಕ್ಕೆ ಅರ್ಥ ಮಾಡ್ಕೊಂಡು ನೀವು ಸೀಸನ್ ಟೈಮ್ ನೋಡ್ಕೊಂಡು ಹಾಕ್ದಾಗ ಡಬಲ್ ಎತ್ಬೋದು. ಅದಕ್ಕೆ ಸುಮಾರು ಜನ ಲಾಸ್ ಮಾಡ್ಕೊಬಿಟ್ಟವ್ರೆ ಕೋಳಿ ಫಾರಮಲ್ಲಿ. ಯಾಕಂದರೆ ಸ್ವಂತ ಸಾಕ್ಬಿಟ್ಟು. ಕಂಪ್ನಿ ಸಾಕೋರೆ ನಾನು ಯಾವ್ದಕ್ಕೆ 100% ಹೇಳ್ತೀನಿ, ಕಂಪ್ನಿ ಸಾಕಿದ್ರೆ ಲಾಸ್ ಆಗಲ್ಲ, ನಮ್ಗೆ ಲಾಭ ಬಂದೇ ಬರುತ್ತೆ. ಕಂಪ್ನಿಲಿ ಸಾಕಿದ್ರೆ. ಸ್ವಂತ ಸಾಕಿದ್ರೆ ಆ ಕಂಪ್ನಿಲಿ ಒಂದು ಬ್ಯಾಚ್ ಬರೋ ದುಡ್ಡು ಒಂದೇ ಸತಿ ಎತ್ಬೋದು ಅಂತ ನಾನು ಅಂದೆ. ಅದಂತೂ 100% ನಿಜ. ಆದರೆ ಯಾವ ಟೈಮಲ್ಲಿ ಹಾಕಬೇಕು ಅಂತ ನೀವು ತಿಳ್ಕೊಬೇಕು ಮೇಯ್ನು. ಹಬ್ಬದ ಟೈಮಲ್ಲಿ ಹಾಕೋರು, ಸೀಸನ್ ಟೈಮಲ್ಲಿ ಹಾಕಿದ್ರೆ ಒಳ್ಳೆ ಲಾಭ ದುಡ್ಡು ಎತ್ಬೋದು. ನಾನು ಇಷ್ಟು ಹೇಳಿದ್ದೀನಿ. ಇದ್ರಲ್ಲಿ ಏನಾದ್ರು ತಪ್ಪಿದರೆ ಕಮೆಂಟ್ ಮಾಡಿ. ಫಾರ್ಮರ್ಸ್ ಯಾರು ನೋಡ್ತಾ ಇದ್ರೆ ಕಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ನನ್ಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ, ನಿಮ್ಗೆ ಗೊತ್ತಿರೋಷ್ಟು ನೀವು ಹೇಳಿ ತಪ್ಪಿದರೆ. ಮತ್ತು
ಇನ್ನೇನಪ್ಪ ಇಷ್ಟೇ ಇಷ್ಟು ಖರ್ಚಾಗುತ್ತೆ ಅಂತ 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 ಅನ್ಕೋಬೇಡಿ. ಡಿಪೆಂಡು ಸೀಸನ್ ಮೇಲೆ ಡಿಪೆಂಡು. ಮರಿ ರೇಟು ಹಂಗೆ ಜಾಸ್ತಿ ಮಾಡಿರ್ತಾರೆ, ಪೀಡನ್ ರೇಟು ಹಂಗೆ ಜಾಸ್ತಿ ಮಾಡಿರ್ತಾರೆ, ಎಲ್ಲ ರೇಟು ಮೆಡಿಸನ್ ರೇಟು ಹಂಗೆ ಜಾಸ್ತಿ ಮಾಡಿರ್ತಾರೆ. ಸೀಸನ್ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೋಸ್ಕರ ಅಂದರೆ 21 ಲಕ್ಷನೂ ಆಗುತ್ತೆ, 22 ಲಕ್ಷ, 23, 24 ಲಕ್ಷ ಗಂಟನೂ ಖರ್ಚು ಬೀಳುತ್ತೆ ಒಂದೊಂದು ಸತಿ, ಹೇಳೋಕ್ಕಾಗಲ್ಲ. ಫಾರ್ಮರ್ಸ್ಗಳು ಯಾರಾರ ನೋಡ್ತಾರೆ ವೀಡಿಯೋನ, ನೀವು ಯಾವ ಥರ ಸ್ವಂತ ಸಾಕಿದರೆ ಕಮೆಂಟ್ ಮಾಡಿ, ಎಷ್ಟು ಸಾವಿರಕ್ಕೆ ಎಷ್ಟು ಖರ್ಚಾಗಿತ್ತು ಅಂತ ಕಮೆಂಟ್ ಮಾಡಿ. ಯಾರು ತಿಳ್ಕೊತಾರೆ, ಸ್ವಂತ ಸಾಕೋರು ಯಾರು ತಿಳ್ಕೊತಾರೆ ಇಷ್ಟು ಸಾವಿರಕ್ಕೆ ಇಷ್ಟು ಖರ್ಚಾಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್. ಯಾರು ನೋಡ್ತಾರೆ ಫಾರ್ಮರ್ಸ್ಗಳು ವೀಡಿಯೋನ ಕಮೆಂಟ್ ಮಾಡಿ, ನಿಮ್ಮ ಫಾರಮಲ್ಲಿ ಎಷ್ಟು ಸಾವಿರ ಸಾಕಿದ್ರಿ, ಎಷ್ಟು ಸಾವಿರ ಖರ್ಚು ಎಷ್ಟು ಬೀಳ್ತು, ಎಷ್ಟು ಸಾವಿರ ಲಾಭ ತಗೊಂಡ್ರಿ ಅಂತ ಕಮೆಂಟ್ ಮಾಡಿ. ಒಂದೇ ಒಂದು ಕಮೆಂಟ್ ಮಾಡಿ ತಿಳಿಸ್ಕೊಡಿ.
ಶೇರ್ ಮಾಡಿ, ಹೇಳಿ ಈ ಥರ ಬಿಸ್ನೆಸ್ ಮಾಡ್ಬೋದು ಅಂತ. ಸ್ವಂತ ಸಾಕಕ್ಕೆ ಫಸ್ಟೇ ಹೋಗಬೇಡಿ, ಹೇಳ್ತಾ ಇದ್ದೀನಿ. ಸ್ವಂತ ಸಾಕಕ್ಕೆ ಯಾವುದೇ ಕಾರಣಕ್ಕೂ ಫಸ್ಟು ಹೋಗಬೇಡಿ. ಫಸ್ಟು ಕಂಪ್ನಿ ಸಾಕ್ಬಿಟ್ಟು ಆಮೇಲೆ ನಿಮಗೆ ಸ್ವಂತ ಸಾಕ್ತೀನಿ ನಾನು, ಸ್ವಂತ ಸಾಕ್ಬಿಟ್ಟು ಬೆಳೆಸ್ತೀನಿ, ಮಾರ್ತೀನಿ, ಸೇಲ್ ಮಾಡ್ತೀನಿ ಅಂತ ಇದ್ದರೆ ಮಾತ್ರ ಗೋಸ್ಕರ ಮಾಡಿರಿ, ಇಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇಷ್ಟು ಹೇಳಿದ್ದೀನಿ. ಲಾಸ್ ಆದ್ರೆ ಇಷ್ಟು ಲಾಸ್ ಆಗುತ್ತೆ ಅರೌಂಡು. ಅಂದರೆ ಈಗ 80 ರೂಪಾಯಿ ಇತ್ತು ಅಂದ್ಕೊಳ್ಳಿ, 80 ರೂಪಾಯಿ ಪೇಪರ್ ರೇಟೇ ಇತ್ತು, ಇನ್ನೂ 25 ರೂಪಾಯಿ ಕಟಿಂಗ್ ಚಾರ್ಜ್ ಕೊಡಬೇಕು ಅಂದರೆ ಬರೀ 65 ರೂಪಾಯಿ ಕೊಡಬೇಕು. ಕಂಪ್ನಿಯವ್ರು ಹಂಗೆಲ್ಲ ಕೊಟ್ಕೊಬಂದ್ರೆ ಕಂಪ್ನಿಯವ್ರಿಗೆ ಏನ್ಬಿಟ್ಟು ತಲೆ ಕೆಡಿಸ್ಕೊಬಿಡೋದು. ಕಂಪ್ನಿಯವ್ನು ಇವತ್ತಿಲ್ಲ ನಾಳೆ ಇವತ್ತಿಲ್ಲ ನಾಳೆ ಅಂದರೆ ಕಂಪ್ನಿ ಹೆಂಗೆ ಗೊತ್ತಾ, ಇವತ್ತು 10 ಫಾರಮ್ ಬಿಟ್ಟವನೆ ಅಂದರೆ ಮಾಮೂಲಿ ಟೈಮಲ್ಲಿ 10 ಫಾರಮ್ಗಳು ಬಿಟ್ಟವನೆ ಅಂತಂದರೆ ಇನ್ನೊಂದು ಟೈಮ್ಗೆ ಡಬಲ್ ಮಾಡ್ತಾನೆ. ಒಳ್ಳೆ ಸೀಸನ್ ಟೈಮಲ್ಲಿ, ಒಳ್ಳೆ ಸೀಸನ್ ಪೇಪರ್ ರೇಟ್ ಇರುತ್ತಲ್ಲ, ಒಳ್ಳೆ ಪೇಪರ್ ರೇಟ್ ಇರುತ್ತಲ್ಲ, ಆ ಟೈಮಲ್ಲಿ ಡಬಲ್ ಮಾಡ್ತಾನೆ. 20 ಫಾರಮ್ ಇವತ್ತು 25 ಫಾರಮ್ ಬಿಡಿಸ್ತಾನೆ, ಡಬಲ್ ತ್ರಿಬಲ್ 30 ಫಾರಮ್ಗೂ ಬಿಡಿಸ್ತಾನೆ. ಯಾಕಂದರೆ ಒಂದೇ ಸತಿ ದುಡ್ಡು ಎತ್ತಾನೆ, ಅವನಿಗೆ ತಲೆ ಐತೆ, ಆ ಥರ ಮಾಡ್ಕೊಂಡು ಮಾಡ್ತಾರೆ. ತಲೆ ಓಡಿಸಿ. ಈಗ ನಾನು ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.